ದಿನ ಸಮಾಚಾರದ ಮತ್ತೊಂದು ಬೆಳವಣಿಗೆ ಕಡೆಗೆ ನಾವು ಹೋಗೋದಾದ್ರೆ, ಯಾವುದೇ ಒಂದು ರಾಜ್ಯ ಸರ್ಕಾರ ಒಂದು ಮಸೂದೆಯನ್ನ ಒಂದು ಸಿದ್ಧಪಡಿಸಿದಾಗ, ಅಂದ್ರೆ ಒಂದು ಕಾಯ್ದೆಯನ್ನ ಮಾಡಿದ ಸಂದರ್ಭದಲ್ಲಿ ಅದನ್ನ ರಾಜ್ಯಪಾಲರ ಅಂಕಿತಕ್ಕೆ ಕಳಿಸ್ಬೇಕಾಗತ್ತೆ. ರಾಜ್ಯಪಾಲರುಗಳು ಕೆಲವು ಸಂದರ್ಭಗಳಲ್ಲಿ ಅದಕ್ಕೆ ಅಂಕಿತವನ್ನ ಹಾಕದೆ ವಾಪಸ್ ಕಳಿಸ್ಕೊಡ್ತಾರೆ, ಅಥವಾ ಏನಾದ್ರೂ ಸ್ಪಷ್ಟತೆಯನ್ನ ಕೇಳಿ ನಮ್ಗೆ ಇದು ಈ ಸ್ಪಷ್ಟತೆ ಬೇಕು, ಈ ಮಸೂದೆಯಲ್ಲಿ ಈ ಸ್ಪಷ್ಟತೆ ಇಲ್ಲ ಅಂತ ಕೇಳಿ ಕಳಿಸ್ಕೊಡ್ತಾರೆ. ಮತ್ತೊಂದು ಸಂಪುಟ ಸಭೆ ನಡೆಯುತ್ತೆ, ಮತ್ತೆ ತೀರ್ಮಾನ ಆಗತ್ತೆ, ಮತ್ತು ವಾಪಸ್ ಕಳಿಸ್ಕೊಡ್ತಾರೆ. ಆಗ ಅವರು ಅಂಕಿತವನ್ನ ಹಾಕ್ತಾರೆ. ಇದಕ್ಕೆ ಸಂವಿಧಾನದಲ್ಲಿ ಅವಕಾಶ ಇದೆ. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ಅಂದ್ರೆ ಬಿಜೆಪಿ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಬಿಜೆಪಿ ಯೇತರ ರಾಜ್ಯಗಳ ಸರ್ಕಾರಗಳು, ಅಂದ್ರೆ ಜನರಿಂದ ಆಯ್ಕೆಯಾಗಿ ಬಂದಂತ ಸರ್ಕಾರಗಳು ರಾಜ್ಯಪಾಲರ ಕಪಿಮುಷ್ಟಿಯಲ್ಲಿದ್ದು ಒಂದ್ ಕೆಲವೊಂದು ಮಸೂದೆಗಳನ್ನ ಜಾರಿಗೆ ತರೋಕಾಗದೆ ಒಂದ್ ಅಡಕತ್ರಿಯಲ್ಲಿ ಸಿಲುಕಿದಂತಹ ಅನೇಕ ಪ್ರಕರಣಗಳಿದೆ. ಅದು ಪಶ್ಚಿಮ ಬಂಗಾಳ ಸರ್ಕಾರ ಇರ್ಬೋದು, ಕೇರಳ ಇರ್ಬೋದು, ಕರ್ನಾಟಕ ಇರ್ಬೋದು, ತಮಿಳುನಾಡು ಇರ್ಬೋದು. ತಮಿಳುನಾಡು ಸರ್ಕಾರವಂತೂ ಮೊದಲಿಗೆ ಪಂಜಾಬ್ ಸರ್ಕಾರ ಹೋಯ್ತು, ಪಂಜಾಬ್ ಸರ್ಕಾರ ಸುಪ್ರೀಂ ಕೋರ್ಟ್ ಹೋಗ್ತಾ ಇದ್ದಂತೆ ರಾಜ್ಯಪಾಲರು ಅಂಕಿತ ಹಾಕಿದ್ರು. ಕೇರಳದಲ್ಲೂ ಆರಿಫ್ ಖಾನ್ ಅವರ ವಿಚಾರದಲ್ಲಿ ಅದೇ ಆಯ್ತು. ಈಗ ಕರ್ನಾಟಕದಲ್ಲೂ ಕೂಡ ರಾಷ್ಟ್ರಪತಿಗಳ ಅಂಕಿತಕ್ಕೆ ಇಲ್ಲಿನ ರಾಜ್ಯಪಾಲರು ಕೆಲವು ಮಸೂದೆಗಳನ್ನ ಕಳಿಸಿ ಸುಮ್ಮನೆ ಕೂತ್ಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ತಮಿಳುನಾಡು ವರ್ಸಸ್ ರಾಜ್ಯಪಾಲರ ಪ್ರಕರಣ ಬಹಳ ಗಂಭೀರವಾಗಿತ್ತು ಮತ್ತು ಹೆಚ್ಚು ಇಡೀ ರಾಷ್ಟ್ರದಾದ್ಯಂತ ಚರ್ಚೆ ಆಯ್ತು. ಇದಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ವಿಚಾರಣೆಯನ್ನ ನಡೆಸಿ ರಾಷ್ಟ್ರಪತಿಗಳು ಅಥವಾ ರಾಜ್ಯಪಾಲರು ಯಾವುದೇ ರಾಜ್ಯ ಸರ್ಕಾರ ಅನುಮೋದನೆ ಮಾಡಿ ಕಳಿಸಿರುವಂತಹ ಮಸೂದೆಗಳನ್ನ ಹೀಗೆ ವರ್ಷಾನ್ಗಟ್ಲೆ ತನ್ನ ಬುಡಕ್ ಹಾಕಿ ಕೂತ್ಕೊಳ್ಳೋ ಹಾಗೆ ಇಲ್ಲ, ಅವರಿಗಿರುವಂತಹ ಪ್ರಿವಿಲೇಜ್ ಅನ್ನ ಈ ತರದಲ್ಲಿ ದುರುಪಯೋಗ ಮಾಡಿಸ್ಕೊಳ್ಳೋ ಹಾಗಿಲ್ಲ. ಹಾಗಾಗಿ ಮೂವತ್ತು ದಿನಗಳ ಒಳಗಾಗಿ ಅವರು ಆ ಕಾಯ್ದೆಗೆ ಒಂದು ಅಂತಿಮ ರೂಪವನ್ನ, ಒಪ್ಪಿಗೆಯನ್ನ ಕೊಡ್ಬೇಕಾಗತ್ತೆ, ಇಲ್ಲ ತಿರಸ್ಕ ತಿರಸ್ಕರಿಸಿ ಕಳಿಸ್ಬೇಕು. ಆದ್ರೆ ಮತ್ತೇನಾದ್ರೂ ಸರ್ಕಾರ ಅದನ್ನ ವಾಪಸ್ ಪರಿಶೀಲನೆ ನಡೆಸಿ ರಾಜ್ಯಪಾಲರಿಗೆ ಎರಡನೇ ಬಾರಿ ಕಳಿಸಿದ್ರೆ ಅದನ್ನ ಅಂಗೀಕಾರ ಮಾಡಬೇಕು ಅನ್ನೋ ಒಂದು ತೀರ್ಪನ್ನ ಕಳೆದ ಕೆಲವು ತಿಂಗಳ ಹಿಂದೆ ಕೊಡ್ತು. ರಾಷ್ಟ್ರಪತಿಗಳಿಗೂ ಇದು ಅನ್ವಯ ಆಗಿತ್ತು. ರಾಷ್ಟ್ರಪತಿಗಳು ಕೂಡ ಅದನ್ನ ಹಾಗೆ ಇಟ್ಕೊಂಡು ಕೂರುವಂತಿಲ್ಲ ಕೂರುವಂತಿಲ್ಲ ಅಂತ. ಈ ಕಾರಣಕ್ಕಾಗಿ ಪ್ರೆಸಿಡೆನ್ಷಿಯಲ್ ರೆಫರೆನ್ಸ್ ಅಂತ ರಾಷ್ಟ್ರಪತಿಗಳು ಆ ಬಹುಶಃ ಅಟಾರ್ನಿ ಜನರಲ್ ಮುಖಾಂತರವಾಗಿ ಅಂತ ಅನ್ಸುತ್ತೆ, ಸ್ಪಷ್ಟತೆ ಇಲ್ಲ, ಸುಪ್ರೀಂ ಕೋರ್ಟ್ಗೆ ಕೆಲವು ಮಾಹಿತಿಯನ್ನ ಕೇಳಿದ್ರು. ಅಂದ್ರೆ ಪ್ರೆಸಿಡೆನ್ಷಿಯಲ್ ರೆಫರೆನ್ಸ್ ಅಂದ್ರೆ ಅವ್ರು ಏನ್ ಕೇಳಿದ್ರು ಅಂತ ಅಂದ್ರೆ, ಆ ಅವರು ಶಿಫಾರಸ್ ಮಾಡಿದ್ರು ಏನು ಅಂತಂದ್ರೆ, ಕೆಲವು ಅಂದ್ರೆ ಮಸೂದೆಗಳನ್ನ ಅನಿರ್ದಿಷ್ಟವಾಗಿ ತಡೆ ಹಿಡಿಯುವ ಕ್ರಮ ಸಾಂವಿಧಾನಿಕವಾಗಿ ಸಮರ್ಥನೀಯನ ಅಂತ ಪರಿಶೀಲಿಸೋಕೆ ಅವರು ಕೋರಿದ್ರು ಸುಪ್ರೀಂ ಕೋರ್ಟ್ಗೆ. ಈ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ನೇತೃತ್ವದ ಐವರು ನ್ಯಾಯಮೂರ್ತಿಗಳ ಸಾಂವಿಧಾನಿಕ ಪೀಠ ಹತ್ತು ದಿನಗಳ ಕಾಲ ಮ್ಯಾರಥಾನ್ ಆಗಿ ಈ ವಿಚಾರಣೆಯನ್ನ ನಡೆಸಿತು. ಆ ವಿಚಾರಣೆ ಇವತ್ತು ಅಂತ್ಯ ಆಗಿದೆ. ಸುಪ್ರೀಂ ಕೋರ್ಟ್ ಈ ಸಂದರ್ಭದಲ್ಲಿ ಪ್ರಮುಖವಾಗಿ ಗಮನಿಸಿರುವಂತಹ ಅಂಶಗಳನ್ನ ನಾವು ನಿಮ್ ಮುಂದೆ ಇರೋದಾದ್ರೆ, ಇದರಲ್ಲಿ ಇದ್ದಂತ ಓರ್ವ ನ್ಯಾಯಮೂರ್ತಿ ನ್ಯಾಯಮೂರ್ತಿ ಸೂರ್ಯಕಾಂತ್ ಅವರು ಒಂದು ಪ್ರಶ್ನೆಯನ್ನು ಹಾಕಿದ್ದಾರೆ. ಈ ಪ್ರಶ್ನೆ ಏನು ಅಂತಂದ್ರೆ, ಈ ಒಂದು ಮಸೂದೆಯನ್ನ ತಡೆ ಹಿಡಿಯಲಾಗಿದ್ಯಾ ಅಥವಾ ಸಾವಿರ ಮಸೂದೆಯನ್ನ ತಡೆ ಹಿಡಿಯಲಾಗಿದ್ಯಾ ಅನ್ನೋದು ಪ್ರಶ್ನೆ ಅಲ್ಲ.
ರಾಜ್ಯಪಾಲರು ಒಂದು ಮಸೂದೆಯನ್ನ, ಯಾವ್ದಾದ್ರೂ ಒಂದು ಮಸೂದೆಯನ್ನ ಅನಿರ್ದಿಷ್ಟ ಅವಧಿಗೆ ತಡೆ ಹಿಡಿಬಹುದಾ ಅನ್ನೋದು ಪ್ರಶ್ನೆ. ಇಲ್ಲಿ ಒಂದು ಮಸೂದೆನ ಸಾವಿರ ಮಸೂದೆನ ಅನ್ನೋದು ಪ್ರಶ್ನೆ ಅಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಮುಖ್ಯ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರು ಈ ಪ್ರಕರಣದಲ್ಲಿ ಏನ್ ಗಮನಿಸಿದ್ದಾರೆ ಅಂತಂದ್ರೆ, ರಾಜ್ಯಪಾಲರು ಕೆಲವು ಮಸೂದೆಗಳನ್ನ ವರ್ಷಗಟ್ಟಲೆ ತಡೆ ಹಿಡಿಯುವ ಕ್ರಮವನ್ನು ಅವರು ಪ್ರಶ್ನೆ ಮಾಡಿದ್ದಾರೆ. ಹೀಗೇನಾದ್ರು ತಡೆ ಹಿಡಿದ್ರೆ ಒಂದು ಚುನಾಯಿತ ಸರ್ಕಾರ ಆಡಳಿತವನ್ನ ನಡೆಸೋದು ಹೇಗೆ? ಒಂದು ಸೂಪರ್ ಸಿಎಂ ರೀತಿಯಲ್ಲಿ ಅಥವಾ ಸೂಪರ್ ಸರ್ಕಾರದ ರೀತಿಯಲ್ಲಿ ರಾಜ್ಯಪಾಲರು ವರ್ತಿಸಿದ್ದೇ ಆದ್ರೆ ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾರಕ ಅನ್ನೋದು ಅವರ ಅಭಿಪ್ರಾಯ ಆಗಿದೆ. ರಾಜ್ಯ ಶಾಸಕಾಂಗದ ಕಾರ್ಯವೈಖರಿ ಕಾರ್ಯವೈಖರಿ ಏನಿದೆ ಅದನ್ನ ದುರ್ಬಲಗೊಳಿಸತ್ತೆ ಅಂತ ಬಿ ಆರ್ ಗವಾಯಿ ಅವರು ಈ ಮ್ಯಾರಥಾನ್ ವಿಚಾರಣೆ ಸಂದರ್ಭದಲ್ಲಿ ಅಭಿಪ್ರಾಯಪಟ್ಟಿದ್ದಾರೆ. ಆದ್ರೆ ಕೇಂದ್ರ ಸರ್ಕಾರದ ವಾದ ಈ ಸಂದರ್ಭದಲ್ಲಿ ಏನಾಗಿತ್ತು ಸುಪ್ರೀಂ ಕೋರ್ಟ್ನ ಸಾಂವಿಧಾನಿಕ ಪೀಠದ ಮುಂದೆ ಅಂತ ನಾವು ಗಮನಿಸೋದಾದ್ರೆ, ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ರಾಜ್ಯಪಾಲರನ್ನ ಕೇವಲ ಸಾಂವಿಧಾನಿಕ ಅಲಂಕಾರಿಕ ಮುಖ್ಯಸ್ಥರನ್ನಾಗಿ ಕಡಿಮೆಗೊಳಿಸಲಾಗದು, ಕಳೆದ ಐವತ್ತೈದು ವರ್ಷಗಳಲ್ಲಿ ರಾಜ್ಯಪಾಲರು ರಾಜ್ಯ ಸರ್ಕಾರಕ್ಕೆ ಸಹಕಾರಿಯಾಗಿಯೇ ಕಾರ್ಯನಿರ್ವಹಿಸಿದ್ದಾರೆ ಅಂತ ಅವರು ವಾದಿಸಿದ್ದಾರೆ. ಆದ್ರೆ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎನ್ ಡಿ ಎ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಈ ತರದ ವಿಳಂಬ ಧೋರಣೆ ಹೆಚ್ಚಾಗಿದೆ ಅನ್ನೋದು ತಪ್ಪು ಸಂದೇಶ ಅನ್ನೋದು ತುಷಾರ್ ಮೆಹ್ತಾ ಅವರ ಒಂದು ವಾದ ಆಗಿತ್ತು. ಆದ್ರೆ ಈ ವಾದವನ್ನ ಬಹುತೇಕ ಸುಪ್ರೀಂ ಕೋರ್ಟ್ ಪುರಸ್ಕರಿಸಿದ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಏಕಮುಖವಾಗಿ ರಾಜ್ಯಪಾಲರು ಅನಿರ್ದಿಷ್ಟಾವಧಿಗೆ ಮಸೂದೆಗಳನ್ನ ತಡೆ ಹಿಡಿಯೋದು, ಆ ನಂತರದಲ್ಲಿ ರಾಷ್ಟ್ರಪತಿಗೆ ಕಳಿಸ್ಕೊಟ್ಟು ಸುಮ್ಮನಾಗೋದು ಒಂದು ರಾಜ್ಯ ಸರ್ಕಾರದ ಶಾಸಕಾಂಗ ಅಧಿಕಾರವನ್ನ ದುರ್ಬಲಗೊಳಿಸಿದಂತೆ ಮತ್ತಿದು ಪರೋಕ್ಷವಾಗಿ ಪ್ರಜಾಪ್ರಭುತ್ವದ ಆಶಯಗಳಿಗೆ ಧಕ್ಕೆ ಆಗತ್ತೆ, ಮಾರಕ ಆಗತ್ತೆ ಅನ್ನೋದನ್ನ ಸುಪ್ರೀಂ ಕೋರ್ಟ್ನ ಸಾಂವಿಧಾನಿಕ ಪೀಠ ಈ ಸಂದರ್ಭದಲ್ಲಿ ಗಮನಿಸಿದೆ. ಹಾಗಾಗಿ ಇದರ ಅಂತಿಮ ತೀರ್ಪು ಏನಾಗತ್ತೆ ಅಂತ ಗೊತ್ತಿಲ್ಲ. ಇವತ್ತು ವಿಚಾರಣೆಯನ್ನ ಪೂರ್ಣಗೊಳಿಸಿದೆ. ಹತ್ತು ದಿನಗಳ ಕಾಲ ನಿರಂತರವಾಗಿ ಇದರ ವಿಚಾರಣೆ ನಡೆಯಿತು. ಐವರು ನ್ಯಾಯಾಧೀಶರ ಸಾಂವಿಧಾನಿಕ ಪೀಠ ಈ ವಿಚಾರಣೆಯನ್ನ ನಡೆಸಿದೆ. ಈ ತೀರ್ಪು ರಾಜ್ಯಪಾಲರಿಗೆ ಮಸೂದೆಗಳ ಮೇಲೆ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಸಮಯ ಮಿತಿಯನ್ನ ಹಿಂದೆ ನಿಗದಿಪಡಿಸಿತ್ತಲ್ಲ, ಅದನ್ನ ಮತ್ತಷ್ಟು ಸ್ಪಷ್ಟಪಡಿಸುವಂತಹ, ಮತ್ತಷ್ಟು ವಿಸ್ತರಿಸಿ ಇನ್ನೊಂದಷ್ಟು ಸಾಂವಿಧಾನಿಕ ವ್ಯಾಪ್ತಿಯಲ್ಲಿ ಅದನ್ನ ಸ್ಪಷ್ಟಪಡಿಸುವಂತಹ ಸಾಧ್ಯತೆಗಳು ಹೆಚ್ಚು ಕಾಣಿಸ್ತಾ ಇದೆ. ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮೇಲೆ ಯಾವ ರೀತಿಯ ಸಂಬಂಧವನ್ನ ಮುಂದಿನ ದಿನಗಳಲ್ಲಿ ಆ ಬೀರತ್ತೆ ಅನ್ನೋದನ್ನ ನಾವು ಗಮನಿಸಬೇಕಿದೆ. ಇಲ್ಲಿ ತನಕ ರಾಜ್ಯಪಾಲರು ಬಿಜೆಪಿ ಯೇತರ ರಾಜ್ಯಗಳಲ್ಲಿ ರಾಜ್ಯಪಾಲರು ಸಂವಿಧಾನದ ಇನ್ನೂರನೇ ವಿಧಿಯನ್ನ ಅನುಸರಿಸಿ ಈ ಕೆಲಸವನ್ನ ಮಾಡ್ತಿದ್ರು. ಅನಿರ್ದಿಷ್ಟ ಅವಧಿಗೆ ತಡೆ ಹಿಡಿಯೋದು ಅಥವಾ ರಾಜ್ಯಪಾಲರಿಗೆ ಅಥವಾ ರಾಷ್ಟ್ರಪತಿಗಳಿಗೆ ಕಳಿಸೋದು. ಆದ್ರೆ ಇನ್ನೂರನೇ ವಿಧಿ ಶಾಸಕಾಂಗವನ್ನ ದುರ್ಬಲಗೊಳಿಸುವಂತ ಅಧಿಕಾರವನ್ನ ರಾಜ್ಯಪಾಲರಿಗೆ ನೀಡುವುದಿಲ್ಲ ಅನ್ನೋದು ಸುಪ್ರೀಂ ಕೋರ್ಟ್ನ ಸ್ಪಷ್ಟವಾದಂತಹ ಆದೇಶ ಆಗಿತ್ತು. ಅದನ್ನ ಆ ಶಿಫಾರಸನ್ನೇ ಆ ರಾಷ್ಟ್ರಪತಿಗಳು ನ್ಯಾಯಾಲಯಕ್ಕೆ ಕಳಿಸಿದ್ರು. ಅದನ್ನ ಇದು ಸ್ವಲ್ಪ ಪರಿಶೀಲಿಸಿ ಅಂತ ಕಳಿಸಿದ್ರು. ಅದರ ವಿಚಾರಣೆ ಮುಂದುವರೆದಿದೆ, ಅದು ಮುಗಿದಿದೆ. ಇವತ್ತಿಗೆ ತೀರ್ಪನ್ನ ಸುಪ್ರೀಂ ಕೋರ್ಟ್ನ ಸಾಂವಿಧಾನಿಕ ಪೀಠ ಕಾಯ್ದಿರಿಸಿದೆ. ಯಾವಾಗ ತೀರ್ಪು ಪ್ರಕಟ ಆಗತ್ತೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಇವತ್ತಿನ ವಾದ ಪ್ರತಿವಾದ ಮತ್ತು ಅಂತಿಮವಾಗಿ ಇದನ್ನ ಮುಕ್ತಾಯಗೊಳಿಸುವ ಸಂದರ್ಭದಲ್ಲಿ ನ್ಯಾಯಮೂರ್ತಿ ಸೂರ್ಯಕಾಂತ್ ಅವರು ಹಾಗೇನೆ ನ್ಯಾಯಮೂರ್ತಿ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರ ಮಾತುಗಳನ್ನ ಗಮನಿಸ್ತಾ ಇದ್ರೆ, ಅವರ ಹೇಳಿಕೆಗಳನ್ನ ಗಮನಿಸ್ತಾ ಇದ್ರೆ, ಇಲ್ಲಿ ತನಕ ಏನ್ ಕೊಟ್ಟಿತ್ತಲ್ಲ, ಅಂದ್ರೆ ತಮಿಳುನಾಡು ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಕೊಟ್ಟಂತಹ ಆದೇಶವನ್ನ ಇನ್ನಷ್ಟು ಸ್ಪಷ್ಟಪಡಿಸಿ ಅದಕ್ಕೊಂದಷ್ಟು ಸಾಂವಿಧಾನಿಕ ಮಾನ್ಯತೆಯನ್ನ ನೀಡುವ ಸಾಧ್ಯತೆಗಳು ಹೆಚ್ಚು ಕಾಣಿಸ್ತಾ ಇದೆ. ಇದರಿಂದಾಗಿ ಯಾವುದೇ ಶಾಸಕಾಂಗ, ಒಂದು ರಾಜ್ಯದ ಆ ಚುನಾಯಿತ ಸರ್ಕಾರ ತನ್ನ ಅಧಿಕಾರದಿಂದ ವಂಚಿತವಾಗಬಾರ್ದು ಮತ್ತು ದುರ್ಬಲ ಆಗ್ಬಾರ್ದು, ಜನರ ಆಶೋತ್ತರಗಳಿಗೆ ಸರಿಯಾಗಿ ಸ್ಪಂದಿಸುವ ರೀತಿ ಆಗಬೇಕು ಅನ್ನೋದು ಸ್ಪಷ್ಟವಾಗತ್ತೆ. ಆದ್ರೆ ತೀರ್ಪು ಇನ್ನೂ ಕೂಡ ಬಾಕಿ ಇದೆ, ತೀರ್ಪು ಯಾವಾಗ ಪ್ರಕಟ ಆಗತ್ತೆ ಅನ್ನೋದು ಗೊತ್ತಿಲ್ಲ. ಇವಿಷ್ಟು ಕೂಡ ಇವತ್ತಿನ ದಿನ ಸಮಾಚಾರದ ವಿಚಾರಗಳಾಗಿದ್ದು, ಈ ರೀತಿಯ ಬೇರೆ ಬೇರೆ ವಿಚಾರಗಳು ಹಾಗೇನೆ ಕಾರ್ಯಕ್ರಮಗಳು, ಸಂವಾದ, ಚರ್ಚೆ, ಇಂಟರ್ವ್ಯೂಗಳು ಎಲ್ಲವನ್ನ ನೋಡ್ಬೇಕು ಅಂತಂದ್ರೆ ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮೆಲ್ಲ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮೆಲ್ಲ ಕಾರ್ಯಕ್ರಮಗಳ ಬಗ್ಗೆ ಮತ್ತು ಈ ಕಾರ್ಯಕ್ರಮದ ಬಗ್ಗೆ ತಮ್ಗೇನಾದ್ರೂ ಅನಿಸಿಕೆ, ಅಭಿಪ್ರಾಯಗಳಿದ್ರೆ ಅದನ್ನು ಕೂಡ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.